ಬಹುತೇಕ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಕುಂತು ಅವ್ರ ಅಡ್ವೈಸ್ ಪ್ರಕಾರ ಮಾಡಿದೆವು. ಇದನ್ನ ಜೊತೆ ಎಲ್ಲ ಸೇರಿಸಿ ಮುಖ್ಯಮಂತ್ರಿಗಳನ್ನ ಕನ್ವಿನ್ಸ್ ಮಾಡೋದು ದೊಡ್ಡದಿರ್ತದೆ. ಬಹುತೇಕ ನಾವೇನು ಒಮ್ಮೆ ಹೋಗಿದ್ದೆವು, ಅವರ ಕನ್ವಿನ್ಸ್ ಮಾಡಿದಾರೆ ಅವ್ರನ್ನ. ಯಾಕಂದ್ರೆ ಆ credit should go to them. ಯಾಕಂದ್ರೆ ನಮಗಿಂತ ಹೆಚ್ಚ ನಾವು ಇವ್ರಿಗೆ ಹೇಳಿದೆವು, ಅವ್ರಿಗೆ ಸಮಯ ಭಾಳ ಸಿಗೋದಿಲ್ಲ. ಭಾಳ ಅಂದ್ರೆ ಒಂದು 5 ನಿಮಿಷ ಮಾತಾಡ್ಬೋದು. ಡೀಪಾಗಿ ಹೇಳಿ ಅದನ್ನು ಮಾಡಿಸ್ಕೊಂಡದ. ನಮ್ಮ ಕಿತ್ತೂರು ಜನತೆಯ ಪರವಾಗಿ ಅವರಿಗೆ ಮೊನ್ನೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆ ಸಾಕಷ್ಟು ಈ ಪ್ರಾಧಿಕಾರಿ ವ್ಯಾಪ್ತಿಗೆ ಬರುವಂಥ ನಮ್ಮ ಈ ಸಂಸ್ಥಾನದ ಬಹುತೇಕ ಭಾಳಷ್ಟು ಅವಶೇಷಗಳು ಅದಾವ್ರಿ. ನೀವು ನಿಮ್ಮ ಜೊತೆ ನಾವು ಮಾತಾಡಿದೆವು ಸರ್. ಅಟ್ಲೀಸ್ಟ್ ಕಮಿಂಗ್ ಇಯರ್ಸ್ದಾಗ ಅವನ್ನ ಅವಕ್ಕೊಂದು ಸ್ವಲ್ಪ ಅವನ್ನ ಮರುಜೀವ ಕೊಡುವಂಥದ್ದಾತು, ಸ್ವಲ್ಪ ಜೀರ್ಣೋದ್ಧಾರ ಮಾಡುವಂಥವು ಅದಾವು. ಬಹುತೇಕ ನೆಕ್ಸ್ಟ್ ಇಯರ್ ಕೂಡ ತಾವು ಅದರಲ್ಲಿ ಅವ್ನ ಹಾಕ್ಕೊಂಡು ಅವ್ನು ನಮಗೆ ಅವ್ನ ಪ್ರಿಸರ್ವ್ ಮಾಡೋಕೆ ಅನುಕೂಲ ಮಾಡ್ಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಪೂರ್ವಕವಾಗಿ ಕೇಳ್ತೀನಿ. ಟೈಮ್ ಇಲ್ಲ, ಬಹುತೇಕ ನಮ್ಗೆ ಕೊಟ್ಟಂಥ ಟೈಮ್ ಇರತೈತೆ ಅವರಿಗೆ. ಅದಕ್ಕೆ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಇಲ್ಲಿ ಬಂದಂಥ ಎಲ್ಲ ಚೆನ್ನಮ್ಮಂಜಿಯ ಎಲ್ಲ ಫಾಲೋವರ್ಸ್ಗಾತು, ಎಲ್ಲ ನನ್ನ ಮಿತ್ರರಿಗೆ ಮತ್ತೊಮ್ಮೆ ವಂದನೆಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಅಷ್ಟೇ ಅವರು ನಮ್ಮ ಸರ್ಕಾರ ಬಂದಾಗಿಂದಾನು ಬಾಬಾ ಸಾಹೇಬ್ ಅವರು ಬಹಳ ಮುತುವರ್ಜಿಯಿಂದ ಕಿತ್ತೂರಿನ ಇತಿಹಾಸವನ್ನು ಉಳಿಸಿ ಬೆಳೆಸಲೇಬೇಕು ಅಂತ ಸರ್ಕಾರದ ಬೆನ್ನತ್ತಿ ಅವರು ಕೂಡ ಬಹಳ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಇಷ್ಟು ನಾವು ಆಸಕ್ತಿ ತಗೋಬೇಕಾದ್ರೆ ಅವರ ಪ್ರಯತ್ನನೂ ಕೂಡ ಬಹಳ ಮುಖ್ಯವಾಗಿ ಕಾರಣ. ಸೊ ಜೊತೆಗೂಡಿ ಮಾಡೋಣ.
ಮೈಸೂರು ದಸರಾಗೆ ಕೊಡುವಂತ ಪ್ರಾಮುಖ್ಯತೆಯನ್ನ ಕಿತ್ತೂರು ಉತ್ಸವಕ್ಕೂ ಕೊಡಬೇಕು ಅನ್ನುವಂಥದ್ದು ಈ ಭಾಗದ ಜನರ ಒತ್ತಾಯ ಆಗಿದೆ ಸರ್.
ಮೈಸೂರು ದಸರಾದ ಒಂದು ಪ್ರತ್ಯೇಕ ಇತಿಹಾಸ ಇದೆ, ಅದನ್ನ ಬಹುಶಃ ನಾವು ಹೋಲಿಕೆ ಮಾಡ್ಲಿಕ್ಕೆ ಆಗುತ್ತೋ ಬಿಡುತ್ತೋ. ಆದ್ರೆ ಕಿತ್ತೂರ್ದು ಇತಿಹಾಸನೂ ಕೂಡ ತನ್ನದೇ ಆದಂತ ಇತಿಹಾಸ ಇದೆ. ಸೊ ಕಿತ್ತೂರಿನ ಇತಿಹಾಸವನ್ನೇ ಆಧಾರವಾಗಿಟ್ಟುಕೊಂಡು ಮುಂದಿನ ಕಾರ್ಯಕ್ರಮಗಳನ್ನ ಖಂಡಿತವಾಗಿ ರೂಪಿಸ್ಕೊಳ್ಳೋಣ. ಇದರಲ್ಲಿ ಒಂದು ಕಡೆ ಹೆಚ್ಚು ಒಂದು ಕಡೆ ಕಡಿಮೆ ಅಂತೇನಿಲ್ಲ. ಈಗ ಕಳೆದ ಒಂದು ವರ್ಷದಿಂದ ಈಚೆಗೆ 60 ಕೋಟಿ ಅದು ಅನುದಾನ ಕೊಟ್ಟಿದ್ದೀವಿ ಅಂದ್ರೆ ನಾವು ಬರೀ ಬಾಯಿ ಮಾತಿನಲ್ಲಿ ಬರೀ ಬುರುಡೆ ಭಾಷಣ ಮಾಡೋದಕ್ಕೆ ಹೇಳ್ತಾ ಇಲ್ಲ, ಅನುದಾನವನ್ನು ಕೊಟ್ಟಿದ್ದೇವೆ. ಇನ್ನೂ ಯಾವ ರೀತಿ ಇದನ್ನ ಬರುವ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಪಡಿಸ್ಬೋದು, ನಿಮ್ದು ಏನಾದ್ರೂ ಸಲಹೆ ಇದ್ರೆ ಕೊಡಿ, ಖಂಡಿತ ಸಲಹೆ ತಗೊಂಡು ಮಾಡೋಣ.
ಸರ್, ಹಿಂದಿನ
ದಸರಾದು ಅಲ್ಲಿಗೆ ಅನ್ವಯ ಆಗುತ್ತೆ, ಇಲ್ಲಿಗೆ ಅನ್ವಯ ಆಗುವಂತದ್ನ ಇಲ್ಲಿ ಡೆವಲಪ್ ಮಾಡೋಣ.
ಸರ್, ಹಿಂದಿನ ಸರ್ಕಾರ ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧವಾಗಿತ್ತು ಸರ್, ಈಗ ಕೈ ಬಿಟ್ಟಿದ್ದಾರೆ, ಏನಂತ ಗೊತ್ತಿಲ್ಲ. ಮರು ನಿರ್ಮಾಣದ ಕೋಟೆ ಯೋಜನೆ ಸಿದ್ಧ ಇತ್ತು ಸರ್, ಜಾಗೆ ಸಮಸ್ಯೆಯಿಂದ ಅದು ಕೈ ಬಿಟ್ಟಿದ್ದಾರೆ ಸರ್.
ಇಲ್ಲ, ಚೆಕ್ ಮಾಡಿ. ಗೊತ್ತಿಲ್ಲ, ಅದು ನನ್ನ ಗಮನದಲ್ಲಿಲ್ಲ, check ಮಾಡಿ.
Okay sir, okay sir, thank you sir.
ಅನ್ಯಾಯ ಮಾಡಿ ನಮ್ಮ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆಯನ್ನ ಹಾಕಿ ಭಾವನೆಗಳ ಪರದೆವನ್ನ ಹಾಕಿ ನಮ್ಮ ಮನಸ್ಸನ್ನ ಡೈವರ್ಷನ್ ಮಾಡೋದ್ರಿಂದ ಜನಸಾಮಾನ್ಯರಿಗೆ ಅನ್ಯಾಯ ಆಗುತ್ತೆ. ಎಲ್ಲ ಒಂದು ಕಡೆ ಅದರ ವಿರುದ್ಧವಾಗಿ ಇವತ್ತು ಬದಲಾವಣೆ ಆಗ್ತಾ ಇದೆ. ಮುಂದೆ ಎಲ್ಲೆಲ್ಲಿ ಹೋಗುತ್ತೆ ನೋಡ್ಬೇಕು. ಒಟ್ನಲ್ಲಿ ಬದಲಾವಣೆಯ ಗಾಳಿ ಬಲವಾಗಿದೆ.
ರಾಜ್ಯದಲ್ಲಿ ಸಿಎಂ ಬದಲಾವಣೆ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ದಾವೆ. ಇನ್ನೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಕೂಡ ಕೆಲವೊಂದಿಷ್ಟು ದಲಿತ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ, ಚರ್ಚೆಗಳು ನಡೀತಾ ಇದ್ದಾವೆ. ಏನಾಗ್ತಾ ಇದೆ?
ಮುಂಜಾನೆ ಹೋಗೋರಿ.
ನೋಡಿ, ಯಾರು ಯಾರು ಅವರವರ ಆಸೆ, ಅವರವರ ಪ್ರಯತ್ನ, ಅದು ಅವರವರಿಗೆ ಬಿಟ್ಟಂತಹದ್ದು.
ಏನ್ ಮಾಡಾಕಲ್ಲ
ಆದರೆ AICCಯಲ್ಲಿ ಶ್ರೀಯುತ ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ಶ್ರೀಯುತ ರಾಹುಲ್ ಗಾಂಧಿ ಅವರು ಮತ್ತು ಶ್ರೀಯುತ KC Venugopal ಅವರು, ಇವರು ನಮ್ಮ ಪಕ್ಷದ ಉನ್ನತ ಮಟ್ಟದಲ್ಲಿ ಇರತಕ್ಕಂಥವರು. ಒಬ್ಬರು ಅಧ್ಯಕ್ಷರಾಗಿದ್ದಾರೆ, ಒಬ್ಬರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ ಸಂಸತ್ನಲ್ಲಿ, ಇನ್ನೊಬ್ಬರು ಸಂಘಟನಾ ಕಾರ್ಯದರ್ಶಿಗಳಾಗಿದ್ದಾರೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಾವೆಲ್ಲರೂ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದೇವೆ, ಕಾಂಗ್ರೆಸ್ ವರಿಷ್ಠ ಮಂಡಳಿ ಸಿದ್ದರಾಮಯ್ಯನವರ ಜೊತೆಗೆ ಇದೆ ಅನ್ನೋದನ್ನ ಅವರು ನಮಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಯಾವುದೇ ಬದಲಾವಣೆ ಅನ್ನುವಂಥದ್ದು ಇದೆಲ್ಲನೂ ಕೂಡ ಊಹೆ ಹಾಗೂ ಕಲ್ಪನೆ. ಕಾಂಗ್ರೆಸ್ನ ಮೇಲಿನ ನಾಯಕತ್ವ ಇವತ್ತು ಸಿದ್ದರಾಮಯ್ಯನವರ ಜೊತೆಗೆ ಇದೆ. ಇದರಲ್ಲಿ ನನಗೂ ಕೂಡ ವೈಯಕ್ತಿಕವಾಗಿ 100ಕ್ಕೆ 100 ಭರವಸೆ ಇದೆ. ಹಾಗಾಗಿ ಯಾರ್ಯಾರು ಏನೇನು ಪ್ರಯತ್ನ ಮಾಡ್ತಾರೆ ಅದು ಅವರವರ ವೈಯಕ್ತಿಕ ವಿಷಯ ಬಿಟ್ರೆ ಪಕ್ಷದ ಹಂತದಲ್ಲಿ ಯಾವುದೇ ಬದಲಾವಣೆ ವಿಷಯ ಇಲ್ಲ.
ಡೆಲ್ಲಿಗೆಲ್ಲ ಹೋಗಿ ಬರ್ತಾ ಇದ್ದಾರೆ. ಕೃಷ್ಣ ಬೈರೇಗೌಡರು ಕೂಡ ಸಿಎಂ ನಂತರ ಒಳ್ಳೆ ವರ್ಕರ್ ಅನ್ನುವಂತಹ ಮಾತುಗಳು ಕೂಡ ನಿಮ್ಮ ಶಾಸಕರು ಹಾಡಿ ಹೊಗಳ್ತಾ ಇದ್ದಾರೆ. ಸೊ ಬದಲಾವಣೆ ಅಂತ ಬಂದಾಗ ಕೃಷ್ಣ ಬೈರೇಗೌಡರ ಹೆಸರು ಕೂಡ ಬರ್ಬೋದಾ ಮುನ್ನೆಲೆಗೆ?
ನೋಡಿ, ನಾನು ಜನ ನನಗೆ 6 ಬಾರಿ ಶಾಸಕರನ್ನಾಗಿ ಮಾಡಿದ್ದಾರೆ ಕರ್ನಾಟಕದಲ್ಲಿ. ನನ್ನ ತಂದೆ ತಾಯಿ ಪುಣ್ಯ ನನಗೆ ಸಿಕ್ಕಿದೆ ಎಲ್ಲ. ಇದಕ್ಕಿಂತ ಜೀವನದಲ್ಲಿ ನಮ್ಗಿನ್ನೇನ್ ಬೇಕು? ಕಾಂಗ್ರೆಸ್ ಪಕ್ಷ ನನ್ನನ್ನ 3 ಬಾರಿ ಮಂತ್ರಿ ಮಾಡಿದೆ. 5 ವರ್ಷ ಕೃಷಿ ಮಂತ್ರಿಯಾಗಿ ಸಂಪೂರ್ಣ ಅವಧಿಗೆ ಕೆಲಸ ಮಾಡಿದವನು ನಾನು ಒಬ್ಬನೇ ಅನ್ಸುತ್ತೆ 40 ವರ್ಷದ ಇತಿಹಾಸದಲ್ಲಿ. ಇನ್ನೆಲ್ಲ 2 ವರ್ಷ 3 RDPR ಸಚಿವನಾಗಿ ಕೆಲಸ ಮಾಡಿದ್ದೇನೆ. ಇವತ್ತು ಕಂದಾಯ ಸಚಿವನಾಗಿ ಕೆಲಸ ಮಾಡೋ ಅವಕಾಶ ಪಕ್ಷ ಕೊಟ್ಟಿದೆ. ಕೈ ತುಂಬಾ ಕೆಲಸ ಇದೆ ನನಗೆ. 20 ದಿನದಲ್ಲಿ 24 ಗಂಟೆ ಅಲ್ಲ, 48 ಗಂಟೆ ಇದ್ರೂ ಕೂಡ ಸಾಲೋದಿಲ್ಲ, ಅಷ್ಟು ಕೆಲಸ ಇದೆ. ನಮ್ಮ ಅಧಿಕಾರಿಗಳೇ ನಮ್ಗೆ ಕೆಲಸದ ಒತ್ತಡ ಜಾಸ್ತಿ ಆಗ್ಬಿಟ್ಟಿದೆ ನೀವು ಬಂದ್ಮೇಲೆ ಅಂತ ನನ್ನ ಮೇಲೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಇರೋವಾಗ ಯಾಕೆ ಇರೋ ಕೆಲಸ ಮಾಡೋಣ, ಕೈಗೆ ಸಿಕ್ಕಿದ್ರಲ್ಲಿ ಏನೋ ಒಂದಷ್ಟು ಕೆಲಸ ಮಾಡಿದ್ರೆ ಹೇಳ್ತೇನೆ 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 ಇರೋದ್ರಲ್ಲಿ ನಾವು ಕೆಲಸ ಮಾಡಿ ಏನೋ ಜನಕ್ಕೆ ಒಂದು ಕೈಲಾದಷ್ಟು ಅಳಿಲು ಸೇವೆ ಮಾಡಿದ್ರೆ ಅದೇ ಸೌಭಾಗ್ಯ ನಮ್ಮ ಪಾಲಿಗೆ.
ಅಲ್ಲ, ನಿಮ್ಮ ಕೆಲಸವನ್ನ ಗುರುತಿಸಿ ಹೈಕಮಾಂಡ್ ಒಂದು ಅವಕಾಶ ಕೊಟ್ಟು
ಪ್ಲಸ್ ನನ್ನ ಪಕ್ಷದಲ್ಲಿ ನನಗೆ ಇಲ್ಲಿವರೆಗೂ ಕೂಡ AICC ಅಧ್ಯಕ್ಷರಿಂದ ಹಿಡಿದು ಯಾರೇ ಪಕ್ಷದ ಪದಾಧಿಕಾರಿ ಇರಲಿ, ಮುಖ್ಯಮಂತ್ರಿಗಳೇ ಇರಲಿ, ವೈಯಕ್ತಿಕವಾಗಿ ನನಗೆ ಗೌರವ ಕೊಟ್ಟಿದ್ದಾರೆ. ಆ ಗೌರವದ ಮುಂದೆ ಯಾವ ಅಧಿಕಾರನೂ ಕೂಡ ಸಮ ಅಲ್ಲ. ಸೊ ನನಗೆ ಏನೆಲ್ಲ ಸಿಗಬೇಕು ಅದೆಲ್ಲವೂ ಕೂಡ ಸಿಕ್ಕಿದೆ. ಸೊ ನಾನು ಇನ್ಯಾವುದಕ್ಕೂ ಆ ಥರ ನನ್ನ ಕೆಲಸ ಏನ್ ಪಕ್ಷ ನನಗೆ ಮುಖ್ಯಮಂತ್ರಿಗಳು ಕೆಲಸ ಕೊಟ್ಟಿದ್ದಾರೆ, ಆ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನೀವು ಇಷ್ಟೆಲ್ಲ ಗೊಂದಲ ಅಂತ ಇದ್ದೀರ. ನಾನು ಇವತ್ತು ಇಲ್ಲಿ ಕಿತ್ತೂರಿನಲ್ಲಿದ್ದೇನೆ, ಮಧ್ಯಾಹ್ನ ಕಾರವಾರದಲ್ಲಿದ್ದೇನೆ. ಕೆಲಸ ನಾನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಮಗೆ ಏನೋ ಸಿಕ್ಕಿರೋ ಅವಕಾಶದಲ್ಲಿ ಕೆಲಸ ಮಾಡಬೇಕು. ನನ್ನ ಪಕ್ಷ ನನಗೆ ವೈಯಕ್ತಿಕವಾಗಿ ಗೌರವವಾಗಿ ನಡೆಸ್ಕೊಂಡಿದೆ, ಪಕ್ಷದಲ್ಲಿ ನನಗೆ ಗೌರವ ಇದೆ. ಅದಕ್ಕಿಂತ ಬೇರೆ ಆಸೆ ಯಾವುದೂ ಇಲ್ಲ ನಮಗೆ.
ಸರ್ಕಾರದಲ್ಲಿ ಆ ರೀತಿ ಚರ್ಚೆ ಆಗ್ತಾ ನಡೀತಾ ಇದೆ ಬದಲಾವಣೆ.
ಯಾವುದೇ ಬದಲಾವಣೆಯ ಚರ್ಚೆ ಇಲ್ಲ.
ಬಿಜೆಪಿ
ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರು, ಶ್ರೀ ರಾಹುಲ್ ಗಾಂಧಿ ಅವರು, ಕೆಸಿ ವೇಣುಗೋಪಾಲ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಪಕ್ಷದ ವರಿಷ್ಠರು ಸಿದ್ದರಾಮಯ್ಯನವರ ಜೊತೆಗೆ ನಿಂತಿದ್ದಾರೆ.